Yoga is a mirror from which we can look at ourselves through within. So ನಮ್ಮ ಮನಸ್ಸಲ್ಲಿ ಏನಾಗ್ತಾ ಇದೆ, ನಮ್ಮ ಬಾಡಿಲಿ ಏನಾಗ್ತಾ ಇದೆ, ನಮ್ಮನ್ನು ನಾವು ಡೀಪಾಗಿ ಅಬ್ಸರ್ವ್ ಮಾಡೋ ಅಂಥದ್ದೇ ಯೋಗ. ಸೊ ಯೋಗ ಮಾಡಿದಾಗ ನಮ್ಮ ಮೈಂಡು ಮತ್ತು ನಮ್ಮ ಬಾಡಿನ ನಾವೇ ಅಬ್ಸರ್ವ್ ಮಾಡ್ತೀವಿ, ನಮ್ಮ ಮೆಂಟಲ್ ಅವೇರ್ನೆಸ್ನ ಜಾಸ್ತಿ ಮಾಡ್ಕೋತೀವಿ. ಎಷ್ಟೋ ಕಡೆ ನಮಗೆ ಅವೇರ್ನೆಸ್ ಇರೋದಿಲ್ಲ, ಏನೋ ಒಂದು ಮಾತಾಡಬೇಕು ಅಂದ್ಕೊಂಡಿರ್ತೀವಿ, ಅದು ಮಾತಾಡಿರಲ್ಲ. ಸೊ ಯೋಗ ಪ್ರಾಕ್ಟೀಸಿಂದ ನಮ್ಮ ಮೆಂಟಲ್ ಬ್ಯಾಲೆನ್ಸ್ ಮತ್ತು ಮೆಂಟಲ್ ಅವೇರ್ನೆಸ್ ಇಂಪ್ರೂವ್ ಆಗುತ್ತೆ. ಸೊ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಫ್ಲೋ ಆಫ್ ಪ್ರಾಣ ಅಂತ ಹೇಳ್ತೀವಲ್ಲ, ಅದು ಡೈರೆಕ್ಟ್ ಆಗತ್ತೆ. ಸೊ ನಮ್ಮ ಬ್ರೆತ್ ಅಂತ ಹೇಳ್ತೀವಲ್ಲ, ನಮ್ಮ ಬ್ರೀತಿಂಗ್, ನಮ್ಮ ಪ್ರಾಣ, ನಾವು ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡಿದಾಗ it flows in the upward direction. So the prana flows through all the seven chakras, from the Muladhara chakra till the Sahasrara chakra. So ನಾವು ಕೆಲವೊಂದು ಪ್ರಾಣಾಯಾಮದಲ್ಲಿ ನಮ್ಮ ಮೈಂಡ್ನ ಕಾಮ್ ಮಾಡ್ಕೋಬೋದು, ಬಾಡಿನಲ್ಲಿರುವಂಥ ಅಲ್ಸರ್ಸ್ ಹೀಲ್ ಮಾಡ್ಕೋಬೋದು, ಮತ್ತು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಮು, ನಮ್ಮ ಸರ್ಕ್ಯುಲೇಟ್ರಿ ಸಿಸ್ಟಮ್ನ ನಾವು ಚೆನ್ನಾಗಿ ಫಂಕ್ಷನ್ ಮಾಡೋ ಥರ ಮಾಡ್ಕೋಬೋದು. ಸೊ ಇದೇ ಥರ ಒಂದು ಮೂರು ಪ್ರಾಣಾಯಾಮ ಟೈಪ್ಸ್ನ ಇವತ್ತು ಕಲಿಯೋಣ. ಕೂಲಿಂಗ್ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡೋಣ ಬನ್ನಿ. ಸೊ ಫಸ್ಟ್ ನೀವು ಎಷ್ಟು ಕಂಫರ್ಟ್ ಆಗುತ್ತೋ ಅಷ್ಟು ಕಂಫರ್ಟಾಗಿ ಕೂತ್ಕೊಳ್ಳಿ. ನಿಮ್ಮ ಬ್ಯಾಕ್ ಪೇಯ್ನ್ ಇದ್ದರೆ ಯಾವಾಗಲೂ ವಾಲ್ ವಾಲ್ ಸಪೋರ್ಟ್ ತೊಗೊಂಡು ಕೂತ್ಕೋಬೋದು, ಇಲ್ಲ ಅಂದರೆ ಚೇರ್ ಮೇಲೆ ಕೂಡ ಕೂತ್ಕೊಂಡು ಈ ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡ್ಬೋದು. So first we will start with any comfortable position. ಕೈ ಎರಡು ಚಿನ್ಮುದ್ರಾದಲ್ಲಿ ಬರಲಿ. Relax the body. Slowly drop your shoulders down. We'll have a smile on the face. Cut down all the external thoughts. Use your nostrils. Take a deep inhale. Exhale slowly. So bring the left palm on the chest region. So ನಿಮ್ಮ ಲೆಫ್ಟ್ ಪಾಮ್ನ ಚೆಸ್ಟ್ ಮೇಲೆ ಪ್ಲೇಸ್ ಮಾಡಿದಾಗ ನಿಮ್ಮ ಮಸಲ್ ಮೂಮೆಂಟ್ನ ನೀವು ಫೀಲ್ ಮಾಡ್ಬೋದು. Feel the movement of your chest and thoracic muscles. So inhale ಮಾಡುವಾಗ, ಉಸಿರು ಒಳಗಡೆ ತಗೊಳ್ಳುವಾಗ ನಿಮ್ಮ ಮಸಲ್ಸ್ ಎಲ್ಲ ಎಂಗೇಜ್ ಆಗ್ತಾ ಹೋಗುತ್ತೆ.
ಎಕ್ಸೇಲ್ ಮಾಡುವಾಗ ಇಡೀ ಬಾಡಿ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ಸೊ ಬನ್ನಿ ಶೀತಲಿ ಪ್ರಾಣಾಯಾಮ ಸ್ಟಾರ್ಟ್ ಮಾಡೋಣ. ಶೀತಲಿ ಪ್ರಾಣಾಯಾಮ ಅಂದರೆ first type of cooling pranayama. So ಇದರಲ್ಲಿ ನೀವು ನಿಮ್ಮ ಟಂಗ್ನ ಮುಂದೆ ಪ್ರೊಟ್ರೂಡ್ ಮಾಡ್ತೀರಾ ಈ ಥರ. ಸೊ ಒಂದು ಟನಲ್ ಶೇಪ್ನಲ್ಲಿ ನಿಮ್ಮ ಟಂಗ್ ಆಚೆ ತಗೋಬೇಕು, ಮತ್ತೆ ನಿಮ್ಮ ಬಾಯಲ್ಲಿ ಉಸಿರು ಒಳಗಡೆ ತಗೋಬೇಕು, ಮೂಗಲ್ಲಿ ಉಸಿರು ಆಚೆ ಬಿಡಬೇಕು. Okay, inhale through the mouth, exhale through the nose. So keep your back straight, relax your face. So ಈ ಥರ ಟಂಗ್ನ ಮುಂದೆ ಪ್ರೊಟ್ರೂಡ್ ಮಾಡ್ತಾ ಸ್ಲೋ ಇನ್ಹಲೇಷನ್, ಸ್ಲೋ ಎಕ್ಸಲೇಷನ್ ಮಾಡ್ತಾ ಹೋಗಬೇಕು. ಸೊ ಶೀತಲಿ ಪ್ರಾಣಾಯಾಮ ನೀವು ಪ್ರಾಕ್ಟೀಸ್ ಮಾಡುವಾಗ ನಿಮ್ಮ ಬೌಂಡ್ರೀಸ್ ಆಫ್ the mouth, ನಿಮ್ಮ ಬಾಯಿ ಒಳಗಡೆ ನಿಮಗೆ ಕೂಲ್ ಬ್ರೆತ್ ಫೀಲ್ ಆಗುತ್ತೆ. ಸೊ ಇದು ಸ್ಪೀಚ್ ಪ್ರಾಬ್ಲಮ್ಸ್, ಬ್ಯಾಡ್ ಬ್ರೆತ್ ಇರೋರು ಇಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಈ ಥರ ಬ್ರೀತ್ ಮಾಡೋದ್ರಿಂದ. ಮತ್ತು ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿರೋಂಥ ಡೈಜೆಸ್ಟಿವ್ ಫೈರ್ನ ಇದು ಪ್ರೊವೋಕ್ ಮಾಡುತ್ತೆ. ಸೊ ನಿಮಗೆ ಒಳ್ಳೆ ಹೆಲ್ತಿ ಡೈಜೆಷನ್ ಪ್ರೋಸೆಸ್ ಕೂಡ ಆಗತ್ತೆ. ಮತ್ತು ಏನಾದರೂ ಅಲ್ಸರ್ಸ್ ಇದ್ದರೆ ನಿಮ್ಮ ಥ್ರೋಟ್ನಲ್ಲಿ ಅಥವಾ ಡೈಜೆಸ್ಟಿವ್ ಟ್ರ್ಯಾಕ್ಸಲ್ಲಿ ಈ ಅಲ್ಸರ್ಸ್ ಎಲ್ಲ ಕೂಲ್ ಡೌನ್ ಆಗತ್ತೆ.